ಅಡಿಕೆ ಕೊಯ್ಲಂತೂ ಮುಗೀತು. ಸೊ ಇವಾಗ ಏನಪ್ಪ ಅಂದರೆ ಅಡಿಕೆ ಮರನ ಯಾವ ಥರ ನಾವು ಡೆವಲಪ್ ಮಾಡಬೇಕು ಅಂತ. ಇದು Adike vibe series one. ನಿಮಗೆ ಅಡಿಕೆ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅಡಿಕೆ ವೈಬ್ಸ್ ಅಂತ ಕಮೆಂಟ್ ಮಾಡಿ. ಡೈಲಿ ಒಂದೊಂದು ವೀಡಿಯೋಸ್ ಹಾಕ್ತೀನಿ. ಯಾವ ಥರ ಬಿತ್ತನೆ ಹಾಕಬೇಕು, ಯಾವ ಬಿತ್ತನೆ ಹಾಕಬೇಕು, ಎಷ್ಟು ವರ್ಷದ ಬಿತ್ತನೆ ಹಾಕಬೇಕು ಎಲ್ಲ ಹಾಕ್ತೀನಿ. ಸೊ ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ನಾವು ಅಡಿಕೆಗೆ ಯಾವ ಥರ ಗೊಬ್ಬರ ಕೊಡ್ತಾ ಇದ್ದೀವಿ, ಸೊ ಅಡಿಕೆ ಕೊಯ್ಲು ಆದಮೇಲೆ ಯಾವ ಥರ ಕೊಡಬೇಕು, ಯಾವ ಥರ ಉಳುಮೆ ಮಾಡಬೇಕು, ಟ್ಯಾಕ್ಟರಲ್ಲಿ ಉಳುಮೆ ಮಾಡಿದರೆ ಸರಿನಾ, ಟಿಲ್ಲರಲ್ಲಿ ಉಳುಮೆ ಮಾಡಿದರೆ ಸರಿನಾ ಅನ್ನೋದೇ ಇವತ್ತಿನ ವೀಡಿಯೋ. ಸೊ ನಾನು ಇವತ್ತು ಫುಲ್ ವೀಡಿಯೋ ಹಾಕ್ತಾಯಿದ್ದೀನಿ. ನನ್ನ
ನಮ್ಮ ಅಡಿಕೆ ಕೊಯ್ಲೆಲ್ಲ ಮುಗೀತು. ಇನ್ನೊಂದು ಸತಿಗೂ ಇನ್ನೊಂದು ಟ್ರಿಪ್ ಸಿಗ್ಬೋದೇನೋ, ಎಲ್ಲೋ ಒಂದೊಂದು ಅಡಿಕೆ ಐತೆ. ಸರಿ ಆಯಿತು, ನಾವು ಗೊಬ್ಬರ ಕೊಡೋ ಟೈಮ್ ಆಯಿತು, ಗೊಬ್ಬರ ಕೊಡೋದ ಅಂದ್ಬಿಟ್ಟು ನಾವು ಕೋಳಿ ಗೊಬ್ಬರ ತರಿಸಿದ್ವಿ. ನಾವೊಂದು ಮುನ್ನೂರು ಮೂಟೆ ತರಿಸಿದ್ವಿ. ಇದು ವೆಯ್ಟ್ ಬಂದು ಹತ್ತರಿಂದ ಹದಿನೈದು ಕೆ ಜಿ ಬರ್ಬೋದು ಒಂದು ಚೀಲಕ್ಕೆ. ಒಂದು ಚೀಲದ ರೇಟ್ ಎಷ್ಟಪ್ಪ ಅಂದರೆ ನೂರ ಹತ್ತು ರೂಪಾಯಿ ಬೀಳ್ತಿದೆ. ನಾವು ಸಾಲು ಸಾಲು ಗೊಬ್ಬರ ಹಾಕ್ತೀವಿ. ಒಬ್ಬೊಬ್ಬರು ಮರದ ಸುತ್ತ ಸುತ್ತ ಸ್ವಲ್ಪ ಬೇರಿಗೆ ಟಚ್ ಆಗದೆ ಇರೋ ಈ ರೀತಿ ಹಾಕ್ತೀರಾ. ನಾವು ಆ ಥರ ಹಾಕಲ್ಲ, ನಾವು ಲೈನ್ ಲೈನಾಗಿ ಹಾಕ್ತೀವಿ. ಏನಕ್ಕೆ ಈ ಥರ ಹಾಕೋದು ಅಂದರೆ ನಾವು ಉಳ್ಬೇಕಾದ್ರೆ ಮಣ್ಣು ಜೊತೆ ಗೊಬ್ಬರ ಚೆನ್ನಾಗಿ ಮಿಕ್ಸ್ ಆಗಿ ಮಣ್ಣು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಮಣ್ಣಿಂದ ಮರ ಸ್ಟ್ರಾಂಗ್ ಆಯ್ತದೆ. ನಾವು ಟ್ರ್ಯಾಕ್ಟರ್ ಆಗಲಿ ಮಿನಿ ಟ್ರ್ಯಾಕ್ಟರ್ ಆಗಿ ಆಗಲಿ ಯಾವುದ್ರಲ್ಲೂ ಉಳಲ್ಲ, ನಾವು ಉಳೋದೇ ಟಿಲ್ಲರಲ್ಲಿ. ಏನಕ್ಕೆ ಅಂತ ಕೇಳಿದರೆ ಟಿಲ್ಲರ್ ಚಿಕ್ಕದಾಗಿರೋದ್ರಿಂದ, ರೋಟ್ರಿನೂ ಚಿಕ್ಕದಾಗಿರೋದ್ರಿಂದ ಅದು ಮಣ್ಣನ್ನ ಚೆನ್ನಾಗಿ ರೊಟೇಟ್ ಮಾಡ್ತದೆ, ಗೊಬ್ಬರನೂ ಚೆನ್ನಾಗಿ ಮಣ್ಣು ಜೊತೆ ಮಿಕ್ಸ್ ಆಗ್ತದೆ. ಮತ್ತು ಇನ್ನೊಂದು ಮೇಯ್ನ್ ವಿಷಯ ಏನಪ್ಪ ಅಂದರೆ ಮರಕ್ಕಾಗಲಿ ಪೈಪ್ಲೈನ್ಗಾಗಲಿ ಯಾವುದಕ್ಕೂ ಏಟಾಗಲ್ಲ. ಈ ವಿಡಿಯೋ ಯೂಸ್ ಆದರೆ ಲೈಕ್ ಮಾಡಿ.